ಅನೌನ್ಸ್ ಇದೆ
ಹಾಂ,
ಉಳಿಕೆ ಕ್ಷೇತ್ರಗಳು
ನೆಕ್ಸ್ಟ್ ಉಳಿದ
ನಾಳೆ ನಾಳಿದ್ದಾಗ್ಬೋದು. ನಾಳೆ ನಾಳಿದ್ದು
ಹಾಂ ಸರ್,
ಇನ್ನು ನಾಲ್ಕು ಕ್ಷೇತ್ರಗಳಿದ್ದಾವೆ, ಆಗ್ಬೋದು.
ಚಾಮರಾಜನಗರ ಆಗುತ್ತಾ ಸರ್?
ನಾಳೆ ನಾಳಿದ್ದು ಅಂತಂದರೆ ನಾಳೆ ನಾರು ಆಗ್ಬೋದು, ನಾಳಿದ್ದಾರು ಆಗ್ಬೋದು.
ಸರ್, ಯಾಕೆ ಸರ್ ಚಾಮರಾಜನಗರ ತುಂಬಾ ಕಗ್ಗಂಟಾಗಿದೆ ಅನ್ಸುತ್ತೆ?
ಕಗ್ಗಂಟೆ ಆಗಿಲ್ಲ,
ಅಲ್ಲ,
ನಮ್ಮಲ್ಲಿ ಕಗ್ಗಂಟುಗಳೇ ಇಲ್ಲ,
ಎಳೆದಾಡ್ತಾವ್ರೆ ಅಂತ.
ಎಳೆದಾಡೋದೂ ಇಲ್ಲ. ತೀರ್ಮಾನ ಒಂದೇ ಸಾರಿ ಮಾಡೋದು ಬೇಡ ಅಂತ ಒಟ್ಟಿಗೆ ಆಮೇಲೆ ಮಾಡ್ತಾ ಇದ್ದೀವಿ.
ಪ್ರೆಸೆಂಟ್ ನಿಮಗೆ ಕಾನ್ಫಿಡೆಂಟ್ ಇದೆ ಸರ್, ಎಷ್ಟು ಕ್ಷೇತ್ರ ಗೆಲ್ಬೋದು ಅಂತೇಳಿ? ಇಪ್ಪತ್ತೆಂಟು
ಇಪ್ಪತ್ತು ಗೆದ್ತೀವಿ ಅಂತ ಹೇಳಲಿಲ್ವೇನೆಯ? ಇಪ್ಪತ್ತು ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ. ಆ ಬಿ ಜೆ ಪಿಯವ್ರ ಥರ ಸುಳ್ಳು ಹೇಳಲ್ಲ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆದ್ಬಿಡ್ತೀವಿ. ಗೆದ್ದರಾ? ಹಾಂ
ಅಲ್ಲ, ಅಲಯನ್ಸ್ ಏನೋ ಪ್ರಾಬ್ಲಮ್ ಆಗುತ್ತೆ ನಿಮಗೆ?
ಹಾಂ, ಅದರಿಂದ ನಮ್ಗೆ ಅನುಕೂಲ.
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸು ಅಲ್ಲ, ಕಳೆದ ಬಾರಿ ನೀವು ಅವ್ರ ಜೊತೆ ಆಗಿದ್ರಿ.
ಯಾವ ರೀತಿ ಅನುಕೂಲ ಅಂತ?
ಅದು ಅನುಕೂಲ ಆಗಲಿಲ್ಲ, ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ, ನಮ್ಗೆ ಅನುಕೂಲ.
ಅದೇ ಯಾವ ರೀತಿ ನಿಮ್ಗೆ ಹಂಗೆ ಯಾವ ರೀತಿ ಅನುಕೂಲ ಆಗುತ್ತೆ
ಅದನ್ನೆಲ್ಲ ಈಗ ಹೇಳಕ್ಕಾದ್ದ ನಿಮಗೆ? ಅವೆಲ್ಲ ನೀವು ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡೋಕ್ಕಾಗಲ್ಲ ನಿಮಗೆ. ಕೆಲವೆಲ್ಲ ಕೆಲವು ಗುಟ್ಟುಗಳಾಗೇ ಇಡಬೇಕು.
ಅಂದ್ರೆ ಬಹಳ ಗುಟ್ಟಿದೆ ಅಂತ, ಬಹಳ ಗುಟ್ಟುಗಳಿದೆ ಅಂತ
ಹಾಂ, ಯಾವ ಗುಟ್ಟುಗಳು ಇಲ್ಲ, ಕೆಲವು ಮಾತ್ರ ಇರ್ತವೆ.
ಸರ್? ಮೈಸೂರು ಮೈಸೂರು ಚಾಮರಾಜನಗರನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಸಿ ಎಂ ಅವರು ಅಂತ ಹೇಳಿ ಟವರ್ ಕ್ಷೇತ್ರ.
ಪ್ರತಿಷ್ಠೆ ಅಂತಿಲ್ಲ, ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಪ್ರತಿಷ್ಠೆ ತಗೊಂಡಿದ್ದೀವಿ, ಇವು ಎರಡನ್ನೂ ತಗೊಂಡಿದ್ದೀವಿ ಅಷ್ಟೇ.
ಈ ಗ್ಯಾರಂಟಿ ಯೋಜನೆ
ಯಾವಾಗ ಎಲ್ಲ ಎಲೆಕ್ಷನ್ಗಳು ಕೂಡ ಪ್ರತಿಷ್ಠೆಗೆ ತಗೊಂಡಿರೋದು. ಈ ಶಿವಣ್ಣ ನಿಂತಿದ್ದಾಗ ಪ್ರತಿಷ್ಠೆ ತಗೊಂಡಿಲ್ಲ ಶಿವಣ್ಣ? ಹಾಂ, ಮತ್ತೆ
ಖಂಡಿತ ಸರ್, ಈ ಗ್ಯಾರಂಟಿ ಯೋಜನೆಗಳು ನಿಮ್ ಕೈ ಹಿಡಿತಾವ ಅಂತ ಆ ನಂಬಿಕೆ ಇದೆಯಾ ನಿಮ್ಗೆ?
ಅವು ಮೇಜರಾಗಿ ಕೈ ಹಿಡಿತವೆ. ಯಾಕಂತಂದರೆ ನಾವು ನುಡಿದಂತೆ ನಡೆದಿದ್ದೀವಿ, ಬಂದ ತಕ್ಷಣ ಜಾರಿ ಮಾಡಿದ್ದೀವಿ. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು, ಜಾರಿ ಕೊಟ್ಟಿದ್ದೀವಿ. ಅವಕ್ಕೆ ಈ ವರ್ಷ ಐದು ಗ್ಯಾರಂಟಿಗಳಿಗೆ ಮೂವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ. ಮುಂದಿನ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ. ಸೊ ಬಿ ಜೆ ಪಿ ಅವ್ರ ಥರ ಸುಳ್ಳು ಹೇಳಲ್ಲ ನಾವು, ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ.
ಸರ್. ನಿಮ್ಮ ಕ್ಯಾಂಡಿಡೇಟ್ ಹೇಳ್ತಾರೆ ನಾವು ಗ್ಯಾರಂಟಿ ಮತ್ತು ಸಿದ್ದರಾಮಯ್ಯನವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ ಅಂತ. ಬಿಜೆಪಿಯವರು ಒಂದೇ ಅಜೆಂಡಾ, ಮೋದಿಯವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ ಕೇಳ್ತೀವಿ.
ಸಿ, ನಾವು ಸಾಧನೆಗಳ ಮೇಲೆ ಅವಲಂಬನೆ ಆಗಿರ್ತದೆ. ನಾವು ಏನು ಮಾಡಿದ್ದೀವಿ ಜನಗಳಿಗೆ, ಏನು ಹೇಳಿದ್ದೀವಿ, ಏನು ಮಾಡಿದ್ದೀವಿ, ಅದ್ರ ಮೇಲೆ ನಾವು ಡಿಪೆಂಡ್ ಆಗಿರ್ತಕ್ಕಂಥ ಜನ ಕೈ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಕಳೆದ ಚುನಾವಣೆಯಲ್ಲಿ ಕೈ ಹಿಡಿದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈ ಸಾರಿನೂ ಕೂಡ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ.
ಸರ್, ಬಿಜೆಪಿ ನಾಯಕರು ಹೇಳ್ತಾರೆ ಶಕ್ತಿ ಯೋಜನೆ ಬಿಟ್ಟು ಯಾವ ಯೋಜನೆಗಳು ಕೂಡ ಸಮರ್ಪಕವಾಗಿ ಜನರಿಗೆ ರೀಚ್ ಆಗ್ತಾ ಇಲ್ಲ, ಅಂದ್ರೆ ಬೇರೆ ಯೋಜನೆಗಳು ಸರಿಯಾಗಿ ರೀಚ್ ಆಗ್ತಾ ಇಲ್ಲ ಜನಕ್ಕೆ, ಅದರ ಬಳಕೆ ಆಗ್ತಾ ಇಲ್ಲ.
ಏನಾಗಂದ್ರೆ <laughs> ಅವಕ್ಕೆ ಅವ್ರಿಗೆ ಸುಳ್ಳು ಹೇಳಿ ಅಭ್ಯಾಸ ಆಗ್ಬಿಟ್ಟದಲ್ಲ, ಅದರಿಂದ ಇದೊಂದು ಸುಳ್ಳು ಹೇಳ್ತಾರೆ ಅಷ್ಟೆ. ಅವ್ರಿಗೆ ನುಡಿದಂತೆ ನಡೆದಿಲ್ಲ ಅವ್ರು ಯಾವಾಗಲೂ ಕೂಡ. ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳು ಕೊಟ್ಟರು. Not even ten percent of them, not even ten percent of them are implemented.
ಹಾಂ, ನರೇಂದ್ರ ಮೋದಿಯವರು ಹದಿನೈದು ಲಕ್ಷ ತಂದು ಕೊಟ್ರ? ಹಾಂ, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ? ರೈತರಾದ ಡಬಲ್ ಮಾಡಿದ್ರ? ಅಚ್ಛೇ ದಿನ್ ತಗೊಬಂದ್ರ? ಮತ್ತೆ ಯಾಕೆ ನರೇಂದ್ರ ಮೋದಿಯವರು ನಂಬ್ತಾರೆ?
ಸರ್, ನಿಮ್ಮ ಎಮ್ ಎಲ್ ಎ ಹೇಳ್ತಾರೆ
ಸರ್, ಹತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸಚಿವರ ಸಂಬಂಧಿಗಳಿಗೆ ಟಿಕೆಟ್ ಕೊಟ್ಟಿದ್ದೀರಿ ಅಂತ.
ಸರ್, ಈಗ ಏನಂದ್ರೆ
ಕೊಟ್ಟಿದ್ದೀವಿ, ಯಾಕಂದರೆ ಆ ಕ್ಷೇತ್ರದ ಜನ ಯಾರಿಗೆ ಹೇಳ್ತಾರೋ ಅವ್ರಿಗೆ ಕೊಟ್ಟಿದ್ದೀವಿ.
ಅಲ್ಲ, ನೀವು ಪು- ಆ, ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ತವ್ರು, ಈಗ ಕುಟುಂಬದವ್ರುಗಳಿಗೆ ಸಿಕ್ಕಿದ್ರೆ ಹೇಗೆ ಅಂತ?
ನೋಡಿಯಪ್ಪ, ಜನ ಯಾರನ್ನ ಹೇಳ್ತಾರೋ ಅವ್ರಿಗೆ ಕೊಡ್ತೀವಿ. ಜನ ಯಾರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ಕೊಡೋದು. ಕುಟುಂಬ ರಾಜಕಾರಣ ಅಲ್ಲ ಇದು. ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕಷ್ಟೆ.
ಸರ್, ನಿಮ್ಮ ಎಮ್ ಎಲ್ ಎ ಹೇಳ್ತಾರೆ ಹೆಚ್ಚಿನ ಸೀಟ್ ಗೆಲ್ಲದೆ ಹೋದರೆ ಸಿದ್ದರಾಮಯ್ಯ ಕೂಡ ರಾಜೀನಾಮೆ ಕೊಡಬಹುದು ಅಂತ.
ಹಂಗಂತ ಹೇಳಿದಾರ?
ಶ್ರೀನಿವಾಸ್
ನೀನಿದ್ದ
ಅಲ್ಲ, ಶ್ರೀನಿವಾಸ್ ಗುಬ್ಬಿ ಶ್ರೀನಿವಾಸ್
ಅಲ್ಲ, ಅದು ಗುಬ್ಬಿ ಶ್ರೀನಿವಾಸ
ನೀನಿದ್ದೇನಪ್ಪ ಹಂಗೆ? ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ನಾವು ಸಿದ್ದರಾಮಯ್ಯನವರು ಬಡವರಿಗೆ ಹಿಂದೆ ಮುಂದೆ ಎಲ್ಲ ಬಿಟ್ಬಿಡ್ತೀರಿ ಕಾಂಟೆಕ್ಸ್ಟ್ನ. ಸಿದ್ದರಾಮಯ್ಯನವರು ಬಡವ್ರ ಪರವಾಗಿ ಕೆಲಸ ಮಾಡಿದ್ದಾರೆ, ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಕೊಟ್ಟಿದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ ಅವ್ರು ಗೆಲ್ಲಿಸ್ಬೇಕು ಅವರಿಗೆ ಅಂತ ಹೇಳಿದ್ದಾರೆ, ಅವ್ರು ಮುಂದುವರಿಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನೀವು ರಾಜೀನಾಮೆ ಕೊಡಬೇಕು.
ಭದ್ರ ಮಾಡುವುದು.
ಸರ್, ಈಗ ನೈನ್ಟೀನ್ ಸೆವೆನ್
ಆಯ್ತಪ್ಪ, ಎಲ್ಲ ಒಳ್ಳೆ ಕೆಲಸ ಮಾಡಿದ್ಮೇಲೆ ಗೆಲ್ ನಾವು ಗೆಲ್ಲೇಬೇಕಲ್ವಾ? ನುಡಿದಂತೆ ನಡೆದ ಮೇಲೆ ಗೆಲ್ಲಬೇಕಲ್ವಾ?
ಸರ್ ಕು- Sir
ಅದು ಹೇಳಿದ್ದಾರೆ ಅಷ್ಟೇ.
sir nineteen seventy ಸೆವೆನಿಂದ
Kumaraswamy Kumaraswamy ಅವರು ಇವತ್ತು ಡಿಸ್ಚಾರ್ಜ್ ಬಂದಿರೋ ಹಾಸ್ಪಿಟ್ಲಿಂದ, ನಿಮಗೆ ಪೊಲಿಟಿಕಲ್ ಸ್ಟಂಟು ಇಷ್ಟು ದಿನ ಹೇಳಿರೋಂಥದ್ದು ಅಂತ ಹೇಳಿ ನಿಮಗೆ ನಿಮ್ಮ.
ಯಾರು ಅವ್ರಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ ನಾನು ಹಾರೈಸ್ತೀನಿ.
ಆರೋಗ್ಯ ಒಳ್ಳೆಯದು.
ಸರ್ ನೈನ್ಟೀನ್ ಸೆವೆಂಟಿ ಸೆವೆನಿಂದ.
ಬೇಗ ಗುಣ ಆಗಲಿ ಅಂತೇಳಿ ಹಾರೈಸ್ತೀನಿ ನಾನು.
ಆಗಲಿ ಸರ್.